Hi friends, ನೀವು ನೋಡ್ತಾ ಇದ್ದೀರಾ ntech kannada. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ರೆಡ್ ಕಲರ್ನಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು Paytmನ ಹೇಗೆ ಯೂಸ್ ಮಾಡೋದಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ನೀವು ವಿಡಿಯೋನ ಫಾರ್ವರ್ಡ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಾವು Paytmನ ಯೂಸ್ ಮಾಡಬೇಕಂದ್ರೆ ನಮ್ಮ mobile ನಲ್ಲಿ ಫಸ್ಟ್ paytm application ಇರಬೇಕು. ಈ ಅಪ್ಲಿಕೇಶನ್ ನಮಗೆ ಪ್ಲೇಸ್ಟೋರ್ನಲ್ಲಿ ಫ್ರೀಯಾಗಿ ಸಿಗುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಈ ಅಪ್ಲಿಕೇಶನ್ ಲಿಂಕ್ ಕೊಡ್ತೀನಿ, ನೀವು ಅಲ್ಲಿಂದ ಬೇಕಾದರೂ ಇನ್ಸ್ಟಾಲ್ ಮಾಡ್ಕೋಬೋದು. ಈ ಅಪ್ಲಿಕೇಶನ್ ಐಕಾನ್ ಈ ಥರ ಇರುತ್ತೆ. ಸೊ ಇನ್ಸ್ಟಾಲ್ ಮಾಡಿದ ಮೇಲೆ ಓಪನ್ ಮಾಡ್ಕೋಬೇಕು. ಇಲ್ಲಿ ನಿಮ್ಗೆ ಬೇಕಾದ ಲ್ಯಾಂಗ್ವೇಜ್ ಕೊಡಬೇಕು. kannada, Telugu, ಇಂಗ್ಲೀಷ್ ಇದೆ. ನಿಮ್ಗೆ ಬೇಕಾದ ಲ್ಯಾಂಗ್ವೇಜ್ ಕೊಟ್ಕೊ ಕೊಟ್ಟು ಕಂಟಿನ್ಯೂ ಕೊಡಬೇಕು. ಪರ್ಮಿಷನ್ಗೆ ಅಲೋ ಕೊಡಬೇಕು. ನಿಮ್ಗೆ ಆಲ್ರೆಡಿ Paytmನಲ್ಲಿ ಅಕೌಂಟ್ ಇದ್ದರೆ ನಿಮ್ಮ ಫೋನ್ ನಂಬರ್ ಮತ್ತು paytm ಪಾಸ್ವರ್ಡ್ನ ಕೊಟ್ಟು ಲಾಗಿನ್ ಆಗಬೇಕು. ನಿಮಗೆ ಅಕೌಂಟ್ ಇಲ್ಲ ಅಂದರೆ ಕ್ರಿಯೇಟ್ ಎ ನ್ಯೂ ಅಕೌಂಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮ್ಮ ಫೋನ್ ನಂಬರು ಮತ್ತು ಪಾಸ್ವರ್ಡು ಮತ್ತು ಇಮೇಲ್ I D ಕೊಟ್ಟರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ. ಇಮೇಲ್ I D optional, ಕೊಡ್ಬೋದು, ಇಲ್ಲಾಂದರೆ ಬಿಟ್ಟು ಬಿಡ್ಬೋದು. ಇಲ್ಲಿ ನಿಮ್ಮ mobile ನಂಬರ್ ಕೊಡಬೇಕು. ಮತ್ತು ಇಲ್ಲಿ ನಿಮ್ಮ ಪಾಸ್ವರ್ಡು ಪಾಸ್ವರ್ಡ್ ಹೇಗಿರಬೇಕಂದ್ರೆ ಸಿಕ್ಸ್ ಕ್ಯಾರೆಕ್ಟರ್ಸು ಮತ್ತು ಒಂದು ನಂಬರ್ ಇರಬೇಕು. ಅಂದರೆ ಸಿಕ್ಸ್ ಲೆಟರ್ಸು ಮತ್ತು ಒಂದು ನಂಬರ್ ಇರಬೇಕು ಅಂತ. ಇಲ್ಲಿ ನಿಮ್ಮ ಫೋನ್ ನಂಬರ್ ಮತ್ತು ಇಲ್ಲಿ ಸಿಕ್ಸ್ ವರ್ಡ್ಸು ಸಿಕ್ಸ್ ಲೆಟರ್ಸು ಮತ್ತು ಒಂದು ನಂಬರ್ ಕೊಟ್ಟು ಇಲ್ಲಿ ಕ್ರಿಯೇಟ್ ಎ ನ್ಯೂ ಅಕೌಂಟ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಕ್ರಿಯೇಟ್ ಎ ನ್ಯೂ ಅಕೌಂಟ್ ಅಂದಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮ್ಮ mobile ನಂಬರ್ಗೆ ಒ ಟಿ ಪಿ ಮೆಸೇಜ್ ಬರುತ್ತೆ. ನೀವು ಆ ನಂಬರ್ನ ಇಲ್ಲಿ ಹಾಕಬೇಕು. ನೀವು ಒ ಟಿ ಪಿ ನಂಬರ್ ಅಂತ ಕೊಟ್ಟು O T P number enter ಮಾಡಿ ಡನ್ ಅಂತ ಕೊಡಬೇಕು. ಡನ್ ಅಂತ ಕೊಟ್ಟರೆ ನಿಮ್ಮ account Paytm account create ಆಗುತ್ತೆ. ಸೊ ನಂಗೆ ಬಂದಿರೋ ಒ ಟಿ ಪಿ ನಂಬರ್ನ ಇಲ್ಲಿ ಎಂಟ್ರ್ ಮಾಡ್ತೀನಿ. ಎಂಟ್ರ್ ಮಾಡಿ ಡನ್ ಅಂತ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಫಸ್ಟ್ ನೇಮ್ ಕೇಳ್ತಿದೆ ಮತ್ತು ಲಾಸ್ಟ್ ನೇಮ್ ಕೇಳ್ತಿದೆ. ನಮ್ಗೆ ಡೇಟ್ ಆಫ್ ಬರ್ತು ಕೊಡಬೇಕು. ಇಲ್ಲಿ ಲಾಸ್ಟ್ ನೇಮ್, ಇಲ್ಲಿ ನಮ್ಮ ಡೇಟ್ ಆಫ್ ಬರ್ತ್ ಕೊಡಬೇಕು. ಮತ್ತು ಇಲ್ಲಿ ಅದು ಮೇಲ ಜೆಂಡರ್ ಕೊಡಬೇಕು. ಇಲ್ಲಿ ಮೇಲ ಫಿಮೇಲ್ ಅಂತ. ಇಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ friends, create a new account ಅಂತ ಕೊಟ್ಟ ಮೇಲೆ set your Paytm passcode ಅಂತ ಆಪ್ಷನ್ ಬರುತ್ತೆ. ನೀವಿಲ್ಲಿ ಪಾಸ್ಕೋಡ್ನ ಹಾಕಬೇಕು, ನಾಲ್ಕು ನಂಬರ್ ಪಾಸ್ಕೋಡ್ನ.
ನೋಡಿ ಫ್ರೆಂಡ್ಸ್, ನಾಲ್ಕು ನಂಬರ್ ಪಾಸ್ಕೋಡ್ ಎಂಟ್ರ್ ಮಾಡಿದ್ಮೇಲೆ ಪರ್ಮಿಷನ್ ಕೇಳುತ್ತೆ, ಅಲೋ ಕೊಡಬೇಕು. ನೋಡಿ, ನನ್ನ ಅಕೌಂಟ್ ಅನ್ನೋದು ಕ್ರಿಯೇಟ್ ಆಗಿದೆ. ನೋಡಿ, ನನ್ನ ಅಕೌಂಟು ಕ್ರಿಯೇಟ್ ಆಗಿದೆ. ಸೊ ನೀವು ಈ Paytmನ ಯೂಸ್ ಮಾಡಿಕೊಂಡು mobile ರೀಚಾರ್ಜ್ ಮಾಡ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡ್ಬೋದು, D T H bill pay ಮಾಡ್ಬೋದು, ಇನ್ನು ಬೇರೆ ಡೇಟಾ ಕಾರ್ಡ್ ಬಿಲ್ ಪೇ ಮಾಡ್ಬೋದು, ಮೂವೀಸ್ ಬುಕ್ ಮಾಡ್ಬೋದು, ಬಸ್ ಬುಕ್ ಮಾಡ್ಬೋದು, ಫ್ಲೈಟ್ ಬುಕ್ ಮಾಡ್ಬೋದು, ಟ್ರೈನ್ ಬುಕ್ ಮಾಡ್ಬೋದು, ಹೋಟೆಲ್ಸ್ನ ಬುಕ್ ಮಾಡ್ಬೋದು. ನೋಡಿ, ನೀವು ಶಾಪಿಂಗ್ ಬೇಕಾದರೂ ಮಾಡ್ಬೋದು. ಈಗ Paytmಗೆ ಮನಿನ ಹೇಗೆ ಆ್ಯಡ್ ಮಾಡೋದಂತ ಹೇಳ್ತೀನಿ. ನೋಡಿ, ಇಲ್ಲಿ ಮೇಲೆ ಆ್ಯಡ್ ಮನಿ ಅಂತಿದೆಯಲ್ಲ, ಈ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಎಷ್ಟು ಅಮೌಂಟ್ ಅಂತ ಸೆಲೆಕ್ಟ್ ಮಾಡಬೇಕು. ಸಪೋಸ್ ಹಂಡ್ರೆಡ್ ರುಪೀಸ್ ಅಂದ್ಕೊಂಡಿದ್ದೀನಿ. ಆ್ಯಡ್ ಮನಿ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ ನೋಡಿ ಈ ಥರ ಬರುತ್ತೆ. Net banking, credit card, debit card, U P I ಅಂತ. ಸಾಮಾನ್ಯವಾಗಿ ನಮ್ಮ ಹತ್ರ ಎಲ್ಲ ಡೆಬಿಟ್ ಕಾರ್ಡ್ ಇರುತ್ತೆ. ಡೆಬಿಟ್ ಕಾರ್ಡ್ ಅಂದರೆ ಏನಿಲ್ಲ, ಈ ಥರ ಇರುತ್ತೆ ಡೆಬಿಟ್ ಕಾರ್ಡ್ ಅಂದರೆ. ಸೊ ಎ ಟಿ ಎಮ್ ಕಾರ್ಡ್ನೇ ಡೆಬಿಟ್ ಕಾರ್ಡ್ ಅಂತಾರೆ ಸಾಮಾನ್ಯವಾಗಿ. ನೋಡಿ, ಈ ಥರ ಇರುತ್ತೆ ಡೆಬಿಟ್ ಕಾರ್ಡು. ಸೊ ಇಲ್ಲಿ ಡೆಬಿಟ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕಾರ್ಡ್ ನಂಬರು ಮತ್ತು ಮಂತು, ಇಯರು, ಇಲ್ಲಿ ಸಿ ವಿ ವಿ ನಂಬರ್ ಕೊಡಬೇಕಾಗುತ್ತೆ. ನಮ್ಮ ಡೆಬಿಟ್ ಕಾರ್ಡಲ್ಲಿ ಇವೆಲ್ಲ ಎಲ್ಲಿರುತ್ತೆ ಅಂತ ನಾನು ಇವಾಗ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಡೆಬಿಟ್ ಕಾರ್ಡ್ ಮೇಲೆ ಇಲ್ಲಿ four triple zero one two three four ಈ ಈ ನಂಬರ್ಸ್ ಇದೆಯಲ್ಲ, ಈ ಹದಿನಾರು ನಂಬರ್ನ ಇಲ್ಲಿ ಎಂಟರ್ ಮಾಡಬೇಕು. ಮತ್ತು ಇಲ್ಲಿ ಮಂತು ಇಯರ್ ಅಂತ ಕೇಳ್ತಿದೆಯಲ್ಲ, ಇದು ವ್ಯಾಲಿಡ್ ಅಪ್ ಟು ಅಂತ ಮಂತು ಇಯರು ಕೇಳ್ತಿದೆ. ಸೊ ಅದು ಎಲ್ಲಿರುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಲೆವೆನ್ ಬಾರ್ ಸೆವೆಂಟೀನ್ ಅಂತಿದೆಯಲ್ಲ, ಇದನ್ನು ಅಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಇದನ್ನು ಅಂತಲ್ಲ, ನಿಮ್ಮ ಕಾರ್ಡ್ ಮೇಲೆ ಯಾವುದಿರುತ್ತೋ ಅದನ್ನು ಎಂಟ್ರ್ ಮಾಡಬೇಕು. ನೋಡಿ, ಇಲ್ಲಿ ಅದನ್ನು ಎಂಟ್ರ್ ಮಾಡಬೇಕು, ಮಂತು ಮತ್ತು ಇಯರ್ನ ಎಂಟ್ರ್ ಮಾಡಬೇಕು. ಇಲ್ಲಿ ಸಿ ವಿ ವಿ ನಂಬರ್ ಅಂತ ಇರುತ್ತಲ್ಲ, ನಮ್ಮ ಹತ್ರ ಇರೋ ಡೆಬಿಟ್ ಕಾರ್ಡ್ನ ತಿರುವು ಹಾಕಿದ್ರೆ ಅಲ್ಲಿ ಮೂರು ನಂಬರ್ ಸಿ ವಿ ವಿ number ಇರುತ್ತೆ. ಸೊ ಅದು ನಮ್ಮ ಡೆಬಿಟ್ ಕಾರ್ಡಲ್ಲಿ ಎಲ್ಲಿರುತ್ತೆ ಅಂತ ಹೇಳ್ತೀನಿ.
ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಒನ್ ಟೂ ತ್ರೀ ಅಂತ, ಇದನ್ನೇ ಸಿ ವಿ ವಿ ನಂಬರ್ ಅಂತ ಹೇಳ್ತೀವಿ. ಸೊ ಈ ನಂಬರ್ನ ನಾವು ಅಲ್ಲಿ ಹಾಕಬೇಕಾಗುತ್ತೆ. ಒನ್ ಟೂ ತ್ರೀ ಅಂತ ಅಲ್ಲ, ನಿಮ್ಮ ಕಾರ್ಡ್ ಮೇಲೆ ಯಾವ ಸಿ ವಿ ವಿ ನಂಬರ್ ಇರುತ್ತೋ ಆ ಸಿ ವಿ ವಿ ನಂಬರ್ನ ಅಲ್ಲಿ ಹಾಕಬೇಕು. ಸಿ ವಿ ವಿ ನಂಬರೆಲ್ಲ ಕೊಟ್ಬಿಟ್ಟು ಇಲ್ಲಿ ಪೇ now ಅಂತಿದೆಯಲ್ಲ, ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಪೇ now ಅಂತ ಕೊಟ್ಟರೆ ನಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಹೀಗೆ ನಾವು ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿದಾಗ ಯಾವ ನಂಬರ್ ಕೊಟ್ಟಿರ್ತೀವೋ ಆ ನಂಬರ್ಗೆ ಒಂದು ಒ ಟಿ ಪಿ ಮೆಸೇಜ್ ಅನ್ನೋದು ಬರುತ್ತೆ. ನೋಡಿ, ಒ ಟಿ ಪಿ ಮೆಸೇಜ್ ಬಂದಿದೆ. ಈ ನಂಬರ್ ಇದೆಯಲ್ಲ seven eight seven six eight five ಅಂತ, ನಾವು ಈ ನಂಬರ್ನ ಇಲ್ಲಿ ಎಂಟರ್ ಮಾಡಬೇಕು, seven eight seven six eight five. ನೋಡಿ, ಇಲ್ಲಿ ಮೇಕ್ ಪೇಮೆಂಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅಷ್ಟೇ ಫ್ರೆಂಡ್ಸ್, ಈಸಿಯಾಗಿ ನಾವು Paytmಗೆ ಮನಿ ಅನ್ನೋದು ಆ್ಯಡ್ ಮಾಡ್ಬೋದು. ಸೊ ಹೀಗೆ ಆ್ಯಡ್ ಮಾಡಿರೋ ಮನಿನ ಬೇರೆ ನಮ್ಮ ಫ್ರೆಂಡ್ಸ್ಗೋ ಇಲ್ಲ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಇಲ್ಲಿ ಪಾಸ್ಬುಕ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಗೆ ಇಲ್ಲಿ ಸ್ಕ್ರೀನ್ ಲಾಕ್ ಬೇಕಾದರೆ ಎನೇಬಲ್ ಮಾಡ್ಕೋಬೋದು, ಇಲ್ಲಾಂದರೆ I will do it later ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸೆಂಡ್ ಮನಿ ಟು ಬ್ಯಾಂಕ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಒಂದು ಮೆಸೇಜ್ ಬರ್ತಿದೆ, ನಾವು account Paytm account create ಆದ ಮೂರು ದಿನ ನಂತರ ನಾವು ಬ್ಯಾಂಕ್ ಅಕೌಂಟ್ಗೆ ಈ ಮನಿನ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಇಲ್ಲಿ ನಮ್ಮ ಫ್ರೆಂಡ್ಸ್ಗೆ Paytm ನನ್ನ paytm ನಂಬರಿಂದ ಬೇರೆಯವ್ರ paytm ನಂಬರ್ಗೆ ಹೇಗೆ ಮನಿನ ಟ್ರಾನ್ಸ್ಫರ್ ಮಾಡೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ಪೇ ಅಂತಿದೆಯಲ್ಲ ಆಪ್ಷನ್ ಮೇಲೆ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಅಲೋ ಕೊಡಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಒಂಥರ ಇದು ಕ್ಯೂ ಆರ್ ಕೋಡ್ ಸ್ಕ್ಯಾನಿಂಗ್ ಅಂತ ಬರ್ತಿದೆ. ನಿಮ್ಮ ನಿಮ್ಮ ಹತ್ರ ಕ್ಯೂ ಆರ್ ಕೋಡ್ ಇದ್ದರೆ ನಿಮ್ಮ ಫ್ರೆಂಡ್ದು ಇಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ಬೋದು, ಇಲ್ಲಾಂದರೆ mobile ನಂಬರ್ ಎಂಟರ್ ಮಾಡ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, mobile ನಂಬರ್ ಎಂಟರ್ ಮಾಡ್ಬೋದು.
Mobile ನಂಬರ್ ಎಂಟ್ರ್ ಮಾಡಿಬಿಟ್ಟು mobile ನಂಬರ್ ಎಂಟ್ರ್ ಮಾಡಿಬಿಟ್ಟು ಇಲ್ಲಿ ಅಮೌಂಟ್ನ ಎಂಟರ್ ಮಾಡಬೇಕಾಗುತ್ತೆ, ಎಷ್ಟು ರುಪೀಸ್ ಅಂತ. ಸೊ ನಾನು ಫಿಫ್ಟಿ ರುಪೀಸ್ ಅನ್ಕೋತೀನಿ, ಫಿಫ್ಟಿ ರುಪೀಸ್ ಇದು ಮಾ ಸೆಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಪ್ರೊಸೀಡ್ ಅಂತ ಕೊಡಬೇಕು, ಪ್ರೊಸೀಡ್ ಟು ಪೇ. ನೋಡಿ ಫ್ರೆಂಡ್ಸ್, ಇದು ಬೇರೆಯವರು paytm ಅಕೌಂಟ್ಗೆ ಮನಿ ಅನ್ನೋದು ಟ್ರಾನ್ಸ್ಫರ್ ಆಗೋಯ್ತು. ನೋಡಿ, ನಂದು ಎರಡು ಅಕೌಂಟ್ ಇದೆ Paytmನಲ್ಲಿ, ಎರಡು ನಂಬರಿಂದ ಎರಡು ಅಕೌಂಟ್ ಇದೆ. ಸೊ ಮನಿ ಅನ್ನೋದು ಟ್ರಾನ್ಸ್ಫರ್ ಆಯಿತು. ಸೊ ಈಗ ರೀಚಾರ್ಜ್ ಹೇಗೆ ಅಂತ ಹೇಗೆ ಮಾಡೋದಂತ ಹೇಳ್ತೀನಿ. ಹೋಮ್ಗೆ ಬರಬೇಕು. ಇಲ್ಲಿ mobile ನಿಮ್ಮ ಹತ್ರ ಪ್ರಿಪೇಯ್ಡ್ ಮೊ ಪ್ರಿಪೇಯ್ಡ್ ನಂಬರ್ ಇದ್ದರೆ ಪ್ರಿಪೇಯ್ಡ್ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಪೋಸ್ಟ್ ಪೇಯ್ಡ್ ನಂಬರ್ ಇದ್ದರೆ ಪೋಸ್ಟ್ ಪೇಯ್ಡ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಪ್ರೀಪೇಯ್ಡ್ ಅನ್ ಪ್ರೀಪೇಯ್ಡ್ ಇದೆ ನನ್ನ ಹತ್ರ, ಪ್ರೀಪೇಯ್ಡು ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಫೋನ್ ನಂಬರ್ ಹಾಕಬೇಕು. ನೋಡಿ, ಫೋನ್ ನಂಬರ್ ಹಾಕಬೇಕು. ಆಟೋಮೆಟಿಕ್ ತಗೊಳುತ್ತೆ, ಬಟ್ ತಗೊಳ್ಳಿಲ್ಲ ಅಂದರೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಎಷ್ಟು ಅಂತ ಅಮೌಂಟ್ ಹಾಕಬೇಕು. ಒಂದು ಟ್ವೆಂಟಿ ರುಪೀಸ್ ರೀಚಾರ್ಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಫಾಸ್ಟ್ ಫಾರ್ವರ್ಡ್ ಅಂತ ಈ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಪ್ರೊಸೀಡ್ ಟು ಪೇ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ಟೆನ್ ಸೆಕೆಂಡಲ್ಲಿ ಇದು ರೀಚಾರ್ಜ್ ಆಗುತ್ತೆ. ಸೊ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ರೀಚಾರ್ಜ್ ಆಗಿದೆ. ಓ ಹೀಗೆ ಫ್ರೆಂಡ್ಸ್ ನಾವು Paytmನ ಯೂಸ್ ಮಾಡಿಕೊಂಡು ಸೇಮ್ ನಾವು ಬೇಕಾದರೆ ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡಬೇಕಾದ್ರೂ ಇದೇ ಥರನೇ ಬರುತ್ತೆ. ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಯೂಸ್ ಮಾಡೋದಂತ. ನೋಡಿ, ಇಲ್ಲಿ ಫಸ್ಟು ಸ್ಟೇಟ್ ಸೆಲೆಕ್ಟ್ ಮಾಡ್ಕೋಬೇಕು ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡಬೇಕಂದ್ರೆ. ಮತ್ತು ನಿಮ್ಗೆ ಗೊತ್ತಾಗುತ್ತೆ. ಗೊತ್ತಾಗಲಿಲ್ಲ ಅಂದರೆ ಕೆಳಗೆ ಕಾಮೆಂಟ್ಸ್ ಕೊಡಿ, ನಾನು ರಿಪ್ಲೈ ಕೊಡ್ತೀನಿ. ನೋಡಿ, ಮೂವೀಸ್ ಬುಕ್ ಮಾಡ್ಬೋದು, ಬಸ್ ಟಿಕೆಟ್ ಬುಕ್ ಮಾಡ್ಬೋದು, ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ಒಳ್ಳೆ ಒಳ್ಳೆ ಆಫರ್ಸ್ ಕೊಡ್ತಾ ಇರ್ತಾರೆ ಫ್ರೆಂಡ್ಸ್ Paytmನಲ್ಲಿ. ಸೊ ಅದನ್ನು ಉಪಯೋಗ ಉಪಯೋಗಿಸ್ಕೊಳ್ಳಿ. ಸೊ ಹೀಗೆ ಫ್ರೆಂಡ್ಸ್ Paytmನ ಯೂಸ್ ಮಾಡೋದು.